ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 23. ಮುಂದೆ ಹೋಗಲಿದ್ದವಳನ್ನು ಕೈ ಹಿಡಿದೆಳೆದ. ಅವನ ಮೈಮೇಲೆ ಬಿದ್ದು ಬಿಟ್ಟಳು ಇಚ್ಛಾ. ತಕ್ಷಣವೇ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡ. ಇಚ್ಛಾ, ನಿಂಗೆ ಈಗ ಏನನ್ಸುತ್ತೆ? ತುಂಟತನದಿಂದ ಅವಳನ್ನು ಪ್ರಶ್ನಿಸಿದ. ಅವನ ಮೀಸೆ ಅವಳ ಕೆನ್ನೆಗಳಿಗೆ ಕಚಗುಳಿಯಿಡುತ್ತಿದ್ದವು. ಮುಝೆ ಕುಚ್ ಕುಚ್ ಹೋತಾ ಹೈ. ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಹೇಳಿದಳು ಇಚ್ಛಾ. ಈಶ್ವರ್ ಅವರಿಂದ ಸುಲಭವಾಗಿಯೇ ಆಯುಷ್ಗೆ ಒಪ್ಪಿಗೆ ಸಿಕ್ಕಿತು. ತಕ್ಷಣವೇ ಈ ಸಂತೋಷದ ವಿಚಾರವನ್ನು ಇಚ್ಛಾಗೆ ತಿಳಿಸಿದ್ದ. ಆಶ್ಚರ್ಯದಿಂದ ಅವನನ್ನು ಕೇಳಿದಳು ಇಚ್ಛಾ. ಎಸ್, ಬೇಕಾದ್ರೆ ನೀನೇ ಕೇಳಿ ಕನ್ಫರ್ಮ್ ಮಾಡ್ಕೊ. ಬರ್ತಾ ಒಂದು ಪೇರ್ ಡ್ರೆಸ್ ತಗೊಳ್ಳೋಕೆ ಹೇಳು ನಿನ್ನ ಗೆಳತಿಯರಿಗೆ. ಬಳಿಕ ತಕ್ಷಣವೇ ಈ ಸಂತೋಷದ ವಿಚಾರವನ್ನು ತನ್ನ ಗೆಳತಿಯರಿಗೆ ಕರೆ ಮಾಡಿ ತಿಳಿಸಿದ್ದಳು ಇಚ್ಛಾ. ಭಾಗಮಂಡಲ, ಅಬ್ಬಿಫಾಲ್ಸ್, ರಾಜಾಸೀಟ್, ತಲೆಕಾವೇರಿ ಸುತ್ತಾಡಿ ಬರೋದು ಎಂದು ತೀರ್ಮಾನಿಸಿಕೊಂಡಿದ್ದರು. ಒಬ್ಬೊಬ್ಬರನ್ನು ಒಂದೊಂದು ಕಡೆಯಿಂದ ಪಿಕ್ ಮಾಡಿಕೊಂಡು ಬರಲು ಸಮಯ ವ್ಯರ್ಥವಾಗುವುದು ಬೇಡವೆಂದು ಶನಿವಾರ ಸಂಜೆಯೇ ದಿಶಾ ಮತ್ತು ಅನ್ವಿತಾ ಇಚ್ಛಾ ಮನೆಗೆ ಬಂದು ಸೇರಿಕೊಂಡಿದ್ದರು. ಅವರಿಬ್ಬರು ಇಚ್ಛಾಳ ಜೊತೆಗೆ ಹೋಗುತ್ತಿರುವುದು ಕನ್ಫರ್ಮ್ ಆದ್ದರಿಂದ ಗೀತಾ ಅವರಿಗೆ ನೆಮ್ಮದಿಯಿತ್ತು. ಇಶಾಗೆ ತಂಗಿಯ ಜೊತೆ ಇನ್ನಿಬ್ಬರು ಹುಡುಗಿಯರನ್ನು ಕರೆದೊಯ್ಯುತ್ತಿದ್ದಾಳೆ, ತನ್ನನ್ನು ಬರಲು ಹೇಳಲಿಲ್ಲವೆಂಬ ಅಸಮಾಧಾನವಿತ್ತು. ಇದನ್ನು ಅವಳ ಮುಂದೆ ಹೇಳಿಯೂ ಬಿಟ್ಟಿದ್ದಳು. ಇಚ್ಛಾ, ನೀನು ನಿನ್ನ ಗೆಳತಿಯರ ಇಬ್ಬರನ್ನು ಕರ್ಕೊಂಡು ಹೋಗ್ತಾ ಇದ್ದೀಯಾ? ಆಯುಷ್ ಜೊತೆಗೆ ನೀವು ಹೋಗ್ತಾ ಇರೋದು. ನೀನು ನನ್ನ ಯಾಕೆ ಇನ್ವೈಟ್ ಮಾಡಿಲ್ಲ? ನಾನು ನಿಂಗೆ ಹೊರಗಿನವಳಾಗಿ ಬಿಟ್ಟಿದ್ದೀನಾ? ಅಥವಾ ನೀನು ಇನ್ನೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ದೀಯಾ? ಇಚ್ಛಾ ಗೆಳತಿಯರಿಗೆ ಹಾಸಲು ಬೆಡ್ ಶೀಟ್ ತೆಗೆದುಕೊಂಡು ಹೋಗಲೆಂದು ಬೆಡ್ ರೂಮಿಗೆ ಬಂದಾಗ ತಂಗಿಯ ಬಳಿ ಹೇಳಿದ್ದಳು ಇಶಾ. ದಿಶಾ ಮತ್ತು ಅನ್ವಿತಾ ಹಾಲ್ನಲ್ಲಿ ಈಶ್ವರ್ ಅವರ ಜೊತೆ ಮಾತಾಡುತ್ತಿದ್ದರು. ಆದ್ದರಿಂದ ಅವರಿಬ್ಬರಿಗೂ ಈ ವಿಷಯ ತಿಳಿಯಲಿಲ್ಲ. ಸದ್ಯ ಅಕ್ಕ ತನ್ನ ಗೆಳತಿಯರ ಮುಂದೆ ಈ ವಿಷಯ ಪ್ರಸ್ತಾಪಿಸಲಿಲ್ಲವಲ್ಲ ಎಂದು ಸಮಾಧಾನಗೊಂಡಿದ್ದಳು ಇಚ್ಛಾ. ಅದು ನಾನು ನಂಗೆ ಆತ್ಮೀಯರು, ಹತ್ತಿರದವರು, ಗೆಳತಿಯರನ್ನ ಕರ್ಕೊಂಡು ಹೋಗ್ತಾ ಇರೋದು. ಹಾಗಾದ್ರೆ ನಾನು ಅದ್ಯಾವ ಲಿಸ್ಟಲ್ಲೂ ಇಲ್ಲ ಅಂತ ಅನ್ನು ಹೇಳಿದಳು ಇಶಾ. ಸದ್ಯಕ್ಕೆ ನಿನ್ನ ಆ ಲಿಸ್ಟ್ನಲ್ಲಿ ಸೇರಿಸಿಕೊಂಡಿಲ್ಲ. ಯಾಕೆಂದ್ರೆ ನೀನು ನನ್ನ ಗೆಳತಿಯಲ್ಲ. ನನ್ನ ತಲೆ ಕಂಡ್ರೆ ನೀನು ಉರ್ದು ಬೀಳ್ತೀಯ. ನನ್ನತ್ರ ಜಗಳ ಕಾಯ್ತೀಯ. ನನ್ನ ಮನಸ್ಸಿಗೆ ನೋವು ಮಾಡೋಕೆ ಕಾಯ್ತಾ ಇರ್ತೀಯ. ಯಾವ ಆತ್ಮೀಯರು, ಹತ್ತಿರದವರು ಆ ಥರ ಜಗಳ ಆಡಲ್ಲ. ಮತ್ತೆ ನಾವು ಹೋಗ್ತಿರೋದು ವೀಕೆಂಡ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಳ್ಳೋಣ ಅಂತ. ನೀನು ಮೂರ್ಹೊತ್ತು ಜಗಳ ಕಾಯ್ತಾ ಇದ್ರೆ ರಿಲ್ಯಾಕ್ಸ್ ಮಾಡೋದೆಲ್ಲಿಂದ ಬಂತು? ನೀನು ನನ್ನ ತಂಗಿ ಥರ ನೋಡ್ತಿಲ್ಲ, ವೈರಿ ಥರ ನೋಡ್ತೀಯ. ಮತ್ತೆ ಅದ್ಯಾವ ಬಾಯಿಂದ ನಿನ್ನ ಕರೀಲಿ? ತನ್ನ ಮನದಲ್ಲಿದ್ದ ಅಸಮಾಧಾನವನ್ನು ಹೇಳಿದಳು ಇಚ್ಛಾ. ಬೇಕೆಂದೇ ಅಕ್ಕನಿಗೆ ಖಾರವಾಗಿ ಉತ್ತರಿಸಿದ್ದಳು. ಅವಳಿಗೀಗಾಗಲೇ ಇಚ್ಛಾ ಆಯುಷ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂಬ ಸಂಶಯ ಬಂದಿತ್ತಲ್ಲ, ಅದನ್ನು ತಿಳಿದುಕೊಳ್ಳಬೇಕೆಂಬ ಕಾತುರವಿತ್ತು ಇಶಾಗೆ. ತಂಗಿ ಮುಖಕ್ಕೆ ಹೊಡೆದಂತೆ ಹೇಳಿದ್ದು ಇಶಾಳ ಸಿಟ್ಟು ಇನ್ನೂ ಹೆಚ್ಚಾಗಿತ್ತು. ಇವರು ಮನೆಯಿಂದ ಹೊರಡುತ್ತಿದ್ದಂತೆಯೇ ತಾಯಿಯ ಬಳಿ ಹೇಳಿದಳು. ಅಮ್ಮ, ಇದೆಲ್ಲ ನಾಟಕ. ಇಚ್ಛಾ ಮತ್ತು ಆಯುಷ್ ಇಬ್ಬರು ಒಟ್ಟಿಗೆ ತಿರುಗಾಡ್ಬೇಕು, ಅವರನ್ನ ಮಾತ್ರ ನೀವು ಕಳುಹಿಸೋದಿಲ್ಲ ಅಂತ ಈ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅವಳ ಇಬ್ಬರು ಗೆಳತಿಯರನ್ನು ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅಲ್ಲಿ ಹೋದ್ಮೇಲೆ ಅವರಿಬ್ಬರು ಒಟ್ಟಿಗೆ ಓಡಾಡ್ತಾರೆ, ಬೇಕಾದ್ರೆ ನೋಡ್ತಾ ಇರು. ಈಗ ಅವಳಿಗೆ ಅರ್ಥ ಆಗಲ್ಲ, ಆಮೇಲೆ ಹೆಚ್ಚು ಕಡಿಮೆ ಆದಾಗ ಗೊತ್ತಾಗುತ್ತೆ ಅಷ್ಟೇ, ನೋಡ್ತಾ ಇರು ತಾಯಿ ಬಳಿ ಹೇಳಿದಳು. ಗೀತಾ ಅವರು ಹೇಳಿದರು, ನಂಗೇನು ಹಾಗಂತ ಅನ್ನಿಸ್ತಾ ಇಲ್ಲ. ನೋಡಿದ್ರೆ ಎಲ್ಲರೂ ಒಂದೇ ಕಡೆ ಹೋಗ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಹಂಗೇನಾದ್ರೂ ಇದ್ರೆ ಅವನಿಗೆ ನಿಮ್ಮ ಅಪ್ಪನ ಹತ್ರ ಫೋನ್ ಮಾಡಿ ಕೇಳೋ ಧೈರ್ಯ ಬರ್ತಾ ಇರಲಿಲ್ಲ. ನನ್ನತ್ರ ಏನಾದರೂ ಆಯುಷ್ ಫೋನ್ ಮಾಡಿ ಕೇಳಿದ್ರೆ ಹೋಗೋದು ಬೇಡ ಅಂತಾನೆ ಹೇಳ್ತಾ ಇದ್ದೆ. ಆದರೆ ಅವನು ನಿಮ್ಮ ಅಪ್ಪನ ಹತ್ರ ಕೇಳ್ಬಿಟ್ಟಿದ್ದಾನೆ. ಅವರು ಒಪ್ಪಿಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಹೇಳೋಕಾಗಲ್ಲ. ಬೆಳಗ್ಗೆ ಹೋಗಿ ರಾತ್ರಿ ಬರ್ತಾರೆ ತಾನೆ ಹೇಳಿದರು ಗೀತಾ. ಬೆಳಗ್ಗೆ 5 ಗಂಟೆ ಸುಮಾರಿಗೆ ಮೈಸೂರಿಂದ ಕೊಡಗಿನತ್ತ ಹೊರಟಿದ್ದರು. ದಿಶಾಗೆ ಆಯುಷ್ನ ಪರಿಚಯವಿರಲಿಲ್ಲ. ಇಚ್ಛಾ ಅವರಿಬ್ಬರನ್ನು ಪರಸ್ಪರ ಪರಿಚಯಿಸಿದಳು. ಇಚ್ಛಾ ಇದುವರೆಗೂ ನಮ್ಮ ಹತ್ರ ಬಾಯಿ ಬಿಟ್ಟಿರಲಿಲ್ಲ. ನಿಮ್ಮನ್ನ ಮೀಟ್ ಮಾಡಿದ್ದು ತುಂಬ ಸಂತೋಷ ಆಯಿತು ಹೇಳಿದಳು ದಿಶಾ. ಸೇಮ್ here ಹೇಳಿದ ಆಯುಷ್. ಗೆಳತಿಯರು ಹಿಂದಿನ ದಿನವೇ ತಮಗೆ ಬೇಕಾದ ಕೆಲವು ಕುರುಕಲು ತಿಂಡಿಗಳನ್ನು ಖರೀದಿಸಿ ಇಟ್ಟುಕೊಂಡಿದ್ದರು. ಪ್ರಯಾಣ ಮಾಡುತ್ತಾ ದಾರಿಯಲ್ಲಿ ಹೋಟೆಲ್ ಒಂದರಲ್ಲಿ ಹೊಟ್ಟೆ ತುಂಬ ತಿಂಡಿ ತಿಂದರು. ಬಳಿಕ ಅಲ್ಲಿ ತಿಂಡಿಯನ್ನು ಪಾರ್ಸೆಲ್ ತೆಗೆದುಕೊಂಡರು. ಮೊದಲು ತಲಕಾವೇರಿ, ಭಾಗಮಂಡಲ ನೋಡುವುದೆಂದು ಅಲ್ಲಿಗೆ ಹೋದರು. ತಲಕಾವೇರಿಯಲ್ಲಿ ಕಾವೇರಿ ಉಗಮವಾಗುವ ಸ್ಥಳ. ಇಚ್ಛಾ ಮತ್ತು ಗೆಳತಿಯರು ಇದೇ ಮೊದಲ ಬಾರಿಗೆ ತಲಕಾವೇರಿಗೆ ಬರುತ್ತಿರುವುದು. ಅಲ್ಲಿಂದ ಬ್ರಹ್ಮಗಿರಿ ಬೆಟ್ಟವನ್ನು ಏರಿದರು. ಬೆಟ್ಟ ಹತ್ತುವಾಗಲೇ ಗೆಳತಿಯರು ನೀರಿನ ಬಾಟಲ್, ತಿಂಡಿ ತಮ್ಮ ಜೊತೆಗೆ ಕೊಂಡೊಯ್ದರು. ಯಾರು ಮೊದಲು ಬೆಟ್ಟ ಹತ್ತೋದು ನೋಡೋಣ ಹೇಳಿದಳು ದಿಶಾ. ಗೆಳತಿಯರೆಲ್ಲರೂ ಬೆಟ್ಟ ಹತ್ತಲು ಅನುಕೂಲವಾಗುವಂತೆ ಜೀನ್ಸ್ ಪ್ಯಾಂಟ್ ಮತ್ತು ಟಾಪ್ಗಳನ್ನು ಧರಿಸಿದ್ದರು. ಆಯುಷ್ಗೆ ಮುಂದೆ ಹೋಗುವ ಆತುರವೇ ಇರಲಿಲ್ಲ. ಅವನು ನಿಧಾನವಾಗಿ ಹಿಂದೆ ನಡೆದುಕೊಂಡು ಬರುತ್ತಿದ್ದ. ದಿಶಾ ಮುಂದೆ ಹೋಗಿದ್ದಳು. ಅವಳ ಹಿಂದೆ ಇಚ್ಛಾ, ಕೊನೆಯಲ್ಲಿ ಅನ್ವಿತಾ. ಮೂವರು ಹೆಚ್ಚು ಕಡಿಮೆ ಓಡುನಡಿಗೆಯಲ್ಲಿ ಬೆಟ್ಟ ಹತ್ತುತ್ತಿದ್ದರು. ಆಯುಷ್ನನ್ನು ಕಾಣದೆ ಹಿಂದೆ ತಿರುಗಿ ನೋಡಲು ಅವನು ನಿಧಾನವಾಗಿ ನಡೆದುಕೊಂಡು ಬರುತ್ತಿದ್ದ. ಹುಡುಗಿಯರಿಗೆ ಇದು ಹೊಸದು. ಅವರಿಗೆ ಅನುಭವವಿರಲಿಲ್ಲ. ಓಡುತ್ತಿದ್ದರು. ಈಗ ಓಡ್ಕೊಂಡು ಹೋದ್ರೆ ಆಮೇಲೆ ಬೆಟ್ಟ ಹತ್ತುವುದು ಕಷ್ಟ ಆಗುತ್ತೆ, ನಿಧಾನವಾಗಿ ಹೋಗಿ ಹೇಳಿದ ಆಯುಷ್. ಗೆಳತಿಯರು ಬೆಟ್ ಕಟ್ಟಿಕೊಂಡಿದ್ದರು. ತಾನು ಮೊದಲು ತಾನು ಮೊದಲು ಎಂದು ಓಡಿ ಕೊನೆಗೆ ಏದುಸಿರು ಬಿಡುತ್ತಾ ಇಚ್ಛಾಗೆ ಹತ್ತಲಾಗಲಿಲ್ಲ. ಅರ್ಧ ದಾರಿಯಲ್ಲೇ ನಿಂತು ಬಿಟ್ಟಿದ್ದಳು. ಇಚ್ಛಾಳೊಂದಿಗೆ ಆಯುಷ್ ಹಿಂದೆ ಉಳಿದುಕೊಂಡಿದ್ದ. ಇಚ್ಛಾ, ನೀನು ಇವತ್ತು ಪುಟ್ಟ ಹುಡುಗಿ ಹಾಗೆ ಕಾಣಿಸ್ತಾ ಇದ್ದೀಯಾ, ಮೆಚ್ಚುಗೆಯಿತ್ತು ಅವನ ನೋಟದಲ್ಲಿ. ಹಾಗೆಂದು ಹೇಳುತ್ತಾ ಅವಳ ಪಕ್ಕದಲ್ಲಿ ಕುಳಿತುಕೊಂಡ ಆಯುಷ್. ಇಚ್ಛಾ ಏದುಸಿರು ಬಿಡುತ್ತಿದ್ದಳು. ಅವನ ಹೊಗಳಿಕೆ ಅವಳಿಗೆ ಇಷ್ಟವಾಗಿತ್ತು. ಆದರೆ ಬಾಯಲ್ಲಿ ಹೇಳಲಾಗಲಿಲ್ಲ. ಏದುಸಿರು ಬಿಡುತ್ತಿದ್ದಳಲ್ಲ, ಕಣ್ಣಲ್ಲೇ ಕೃತಜ್ಞತೆ ಅರ್ಪಿಸಿದಳು. ಇಚ್ಛಾಳ ಹೆಗಲಲ್ಲಿದ್ದ ಬ್ಯಾಗನ್ನು ತನ್ನ ಹೆಗಲಿಗೆ ಬದಲಾಯಿಸಿಕೊಂಡ ಆಯುಷ್, ತುಂಬ ಸುಸ್ತಾಗ್ತಿದೆಯಾ ಇಚ್ಛಾ? ನಾನಾಗ್ಲೇ ಹೇಳಲಿಲ್ವಾ ಓಡಬೇಡ ಅಂತ? ಸ್ವಲ್ಪ ಹೊತ್ತು ಸುಧಾರಿಸ್ಕೊ, ಆಮೇಲೆ ಹೋಗೋಣ.
ತನಗೆ ಗೆಳತಿಯಂತೆ ಹತ್ತಲಾಗಲಿಲ್ಲವಲ್ಲ ಎಂಬ ಬೇಸರ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅನ್ವಿತಾ ಮತ್ತು ದಿಶಾ ಅದಾಗಲೇ ಬೆಟ್ಟ ಹತ್ತಿಬಿಟ್ಟಿದ್ದರು. ದಿಶಾ ಬೆಟ್ ವಿನ್ನಾಗಿದ್ದಳು. ಇಚ್ಛಾ, ನಿಂಗೆ ಬೆಟ್ಟ ಹತ್ತೋಕೆ ಆಗದೇ ಇದ್ರೆ ನಾನು ಎತ್ಕೊಂಡು ಹೋಗ್ತೀನಿ ಹೇಳುತ್ತಾ ಅವನು ತೋಳನ್ನು ಮುಂದೆ ಚಾಚಿದ್ದ. ಇಚ್ಛಾ ನಾಚಿಕೊಂಡಿದ್ದಳು. ನಾಚಿ ಕೆಂಪೇರಿದ ಅವಳ ಮುಖವನ್ನು ನೋಡುತ್ತಾ ಕುಳಿತ ಆಯುಷ್. ಒಂದೆರಡು ನಿಮಿಷ ಸುಧಾರಿಸ್ಕೋತೀನಿ, ಆಮೇಲೆ ಹೋಗೋಣ ಇಚ್ಛಾ ಹೇಳಿದಳು ಆಯುಷ್ ಬಳಿ. ಗೆಳತಿಯರ ಮುಂದೆ ಅವನು ಎತ್ತಿಕೊಳ್ಳುವುದು ಅವಳಿಗೆ ಇಷ್ಟವಾಗಲಿಲ್ಲ. 5 ನಿಮಿಷದ ಬಳಿಕ ಬೆಟ್ಟ ಹತ್ತಿದರು ಆಯುಷ್ ಮತ್ತು ಇಚ್ಛಾ. ದಿಶಾ ಮತ್ತು ಅನ್ವಿತಾ ಅಲ್ಲಿ ಕಾಣುತ್ತಿದ್ದ ಗಾಳಿಯಂತ್ರದ ಕಡೆಗೆ ಹೊರಟು ಹೋಗಿದ್ದರು. ಇಚ್ಛಾ, ನಿಂಗೆ ಈಗಾಗಲೇ ಸುಸ್ತಾಗಿದೆ. ನಾವಿಬ್ರು ಇಲ್ಲೇ ಕೂತ್ಕೊಳ್ಳೋಣ. ಇಲ್ಲಿ ಕೂತು ಪ್ರಕೃತಿಯ ಸೌಂದರ್ಯವನ್ನು ಸವಿಯೋಣ ಹೇಳಿದ ಆಯುಷ್. ಇಚ್ಛಾಗೂ ಅದು ಸರಿಯೆನಿಸಿತು. ಅಲ್ಲೇ ಇಬ್ಬರೂ ಕುಳಿತರು. ಬಳಿಕ ಕುಳಿತಲ್ಲಿಂದ ಎದ್ದ ಇಚ್ಛಾ ಅಲ್ಲಿಂದ ಮುಂದೆ ಹೆಜ್ಜೆ ಇಟ್ಟಳು. ಇಚ್ಛಾ, ಹುಷಾರು. ಕಾಲು ಜಾರಿದರೆ ಪ್ರಪಾತಕ್ಕೆ ಬಿದ್ಬಿಡ್ತೀಯ. ಮಕ್ಕಳಾಟ ಆಡ್ಬೇಡ. ಅಂಕಲ್ ಗುಡ್ಡ ಬೆಟ್ಟ ಹತ್ತುವಾಗ ಜಾಗ್ರತೆ ನೀನಿರುವುದರಿಂದ ಇಚ್ಛಾನ ಕಳಿಸ್ತಿರೋದು ಅಂತ ನನ್ನತ್ರ ಹೇಳಿದ್ದಾರೆ. ನಿನ್ನ ಕ್ಷೇಮವಾಗಿ ನಿಮ್ಮ ಮನೆ ತಲುಪಿಸೋದು ನನ್ನ ಜವಾಬ್ದಾರಿ ಹೇಳಿದ ಆಯುಷ್. ಊಹುಂ, ನಾನು ಹೋಗ್ಲೇಬೇಕು. ಪ್ರಕೃತಿ ಸೌಂದರ್ಯ ಎಷ್ಟು ಚೆನ್ನಾಗಿದೆ. ಕೆಳಗೆ ಬೀಳೋಕೆ ನಾನೇನು ಪುಟ್ಟ ಮಗುನಾ? ಮುಂದೆ ಹೋಗಲಿದ್ದವಳನ್ನು ಕೈಹಿಡಿದು ಎಳೆದ ಆಯುಷ್. ಇಚ್ಛಾಗೆ ಇದು ಅನಿರೀಕ್ಷಿತವಾಗಿತ್ತು. ಅವನ ಮೈಮೇಲೆ ಬಿದ್ದುಬಿಟ್ಟಳು. ತಕ್ಷಣವೇ ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡ ಆಯುಷ್. ನೀನು ಪುಟ್ಟ ಮಗುನೋ ದೊಡ್ಡ ಮಗುನೋ ಅಂತ ಈಗ ಗೊತ್ತಾಯ್ತು. ನಿಂತ್ಕೋಂತ ಹೇಳಿದ್ರೆ ನನ್ನ ಮೈಮೇಲೆ ಬಂದು ಬಿಟ್ಟಿದ್ದೀಯಲ್ಲ ಬೇಕೆಂದೇ ಅವಳನ್ನು ರೇಗಿಸಿದ. ಅವನ ಮಾತಿನಿಂದ ಇಚ್ಛಾಗೆ ಅವಮಾನವಾದಂತೆನಿಸಿತು. ಅವನಿಂದ ಬಿಡಿಸಿ ಮೇಲೆ ಏಳಲು ಹೊರಟಳು. ಅವನ ಬಾಹುಬಂಧನ ಬಿಗಿಯಾಗಿತ್ತು. ಪ್ಲೀಸ್ ನನ್ನನ್ನ ಬಿಟ್ಬಿಡು. ನನ್ನ ಗೆಳತಿಯರು ನನ್ನ ನೋಡಿದ್ರೆ ರೇಗಿಸ್ತಾರೆ. ಸುಮ್ನೆ ಅವರ ಬಾಯಿಗೆ ಆಹಾರ ಆಗೋಕೆ ನಂಗೆ ಇಷ್ಟ ಇಲ್ಲ ಪ್ಲೀಸ್. ಅವಳೀಗ ಏಕವಚನಕ್ಕೆ ಇಳಿದಿದ್ದಳು. ನಿನ್ನೆಯಿಂದ ಅವಳು ತುಂಬಾ ಉತ್ಸಾಹದಿಂದ ಹೊರಟಿದ್ದಳು. ಈಗಲೂ ಆ ಉತ್ಸಾಹ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಕಣ್ಣುಗಳು ಮಿಂಚುತ್ತಿದ್ದವು. ಅವನಿಗೆ ಅವಳನ್ನು ಮುದ್ದಿಸುವ ಆಸೆ. ಅವಳ ಎರಡು ಕೆನ್ನೆಗಳನ್ನು ಮುದ್ದಿಸಿಬಿಟ್ಟಿದ್ದ ಆಯುಷ್. ಇಚ್ಛಾ, ನಿಂಗೆ ಈಗ ಏನನ್ಸುತ್ತೆ? ತುಂಟತನದಿಂದ ಅವಳನ್ನು ಪ್ರಶ್ನಿಸಿದ್ದ. ಅವನ ಮೀಸೆ ಅವಳ ಕೆನ್ನೆಗಳಿಗೆ ಕಚಗುಳಿ ಇಡುತ್ತಿದ್ದವು. ಇಚ್ಛಾಳ ಮುಖ ನಾಚಿಕೆಯಿಂದ ಕೆಂದಾವರೆಯಾಗಿತ್ತು. ಅವನ ಕಣ್ಣುಗಳಲ್ಲಿ ತುಂಟತನ ಕುಣಿಯುತ್ತಿತ್ತು. ಅವನ ನೆಟ್ಟ ನೋಟವನ್ನು ಎದುರಿಸಲಾಗಲಿಲ್ಲ ಇಚ್ಛಾಗೆ. ಕಣ್ಣುಗಳು ತಗ್ಗಿದವು. ಪ್ರಕೃತಿಯ ಸೌಂದರ್ಯ ರಮಣೀಯವಾಗಿತ್ತು. ಅವಳ ಉತ್ಸಾಹ ಹೆಚ್ಚಾಗಿತ್ತು. ಅವನಿಗೂ ತಡೆಯುವ ಮನಸ್ಸಾಗಲಿಲ್ಲ. ಇಚ್ಛಾ, ನಿನ್ನ ಹೋಗೋಕೆ ಬಿಡ್ತೀನಿ. ಆದ್ರೆ ಒಂದು ಕಂಡೀಷನ್. ಅವನ ಪ್ರಶ್ನೆಗಳಿಗೆ ಅವಳು ಉತ್ತರಿಸಿರಲಿಲ್ಲವಲ್ಲ, ಅದಕ್ಕಾಗಿ ಕೇಳುತ್ತಿದ್ದಾನೆ ಎಂದು ಇಚ್ಛಾ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ನಾನು ನಿನ್ನ ಮುಂದೆ ಹೋಗೋಕೆ ಬಿಡ್ತೀನಿ. ಆದ್ರೆ ನನ್ನ ಕೈ ಹಿಡ್ಕೊಂಡು ಹೋಗ್ಬೇಕು. ಪುಟ್ಟ ಮಕ್ಕಳು ಅಮ್ಮನ ಕೈ ಹಿಡ್ಕೊಂಡು ಹೋಗ್ತಾರಲ್ಲ ಹಾಗೆ. ಇಲ್ಲಾಂದ್ರೆ ಮುಂದೆ ಹೋಗೋಕೆ ಬಿಡಲ್ಲ. ಇಚ್ಛಾಗೆ ಬೇರೆ ನಿರ್ವಾಹವಿರಲಿಲ್ಲ. ಒಪ್ಪಿಕೊಂಡು ಅವನತ್ತ ಕೈ ಚಾಚಿದಳು. ಮುಂದೆ ಹೋಗಿದ್ದ ಅನ್ವಿತಾ ಮತ್ತು ದಿಶಾ ಇವರಿಬ್ಬರು ಕೈಕೈ ಹಿಡಿದು ಹೋಗುತ್ತಿರುವುದನ್ನು ಕಂಡು ದೂರದಿಂದಲೇ ಚಪ್ಪಾಳೆ ಹೊಡೆದು ನಕ್ಕರು. ಬೆಟ್ಟದ ಮೇಲೆ ತಣ್ಣಗಿತ್ತು. ಒಂದು ಕ್ಷಣ ಬಿಸಿಲಿದ್ದರೆ ಮರುಕ್ಷಣವೇ ಮಂಜಿನ ಮೋಡಗಳು ಬೆಟ್ಟವನ್ನು ಆವರಿಸಿಬಿಡುತ್ತಿದ್ದವು. ತಮ್ಮನ್ನು ತಗಲಿಕೊಂಡೇ ಮೋಡಗಳು ಸಾಗುತ್ತಿದ್ದವೇನೋ ಎನಿಸಿತ್ತು ಇಚ್ಛಾಗೆ. ಅವಳು ಮೋಡಗಳನ್ನು ಹಿಡಿಯಲೆಂದು ಹೋದಳು. ಆಯುಷ್ ಅವಳನ್ನು ಹಿಂದಕ್ಕೆ ಎಳೆದುಕೊಂಡ. ಸಾಕು ಇಚ್ಛಾ, ಸ್ವಲ್ಪ ಹೊತ್ತು ನಾವು ಇಲ್ಲೇ ಕೂರೋಣ. ಅವರಿಬ್ಬರೂ ಬರ್ಲಿ. ಹೇಳಿದ ಆಯುಷ್. ಅಲ್ಲೇ ಇದ್ದ ಬಂಡೆಯನ್ನು ಕ್ಲೀನ್ ಮಾಡಿ ಅದರಲ್ಲಿ ಕುಳಿತು ಅವಳನ್ನು ತನ್ನ ಪಕ್ಕದಲ್ಲಿಯೇ ಕೂರಿಸಿಕೊಂಡ. ಇದ್ದಕ್ಕಿದ್ದಂತೆ ಬೀಸಿದ ಮಂಜು ಅಲ್ಲಿದ್ದವರನ್ನೆಲ್ಲ ಕಾಣದಂತೆ ಮಾಡಿತ್ತು. ಪಕ್ಕದಲ್ಲಿ ಕೂತಿದ್ದವಳನ್ನ ತನ್ನ ತೋಳುಗಳೊಳಗೆ ತೆಗೆದುಕೊಂಡ ಆಯುಷ್. ನೋಡು, ಪ್ರಕೃತಿಗೂ ಗೊತ್ತಾಗಿದೆ ನಮ್ಮಿಬ್ಬರನ್ನು ಯಾರೂ ನೋಡ್ಬಾರ್ದು ಅಂತ. ಎನ್ನುತ್ತಾ ಅವಳ ಕತ್ತಿನ ಮೇಲೆ ತನ್ನ ತುಟಿಯೂರಿದ. ಇಚ್ಛಾ, ನಾನೀಗ ನಿನ್ನ ಬಿಡ್ಬೇಕು ಅಂದ್ರೆ ನಾನು ಆಗ ಕೇಳಿರೋ ಪ್ರಶ್ನೆಗೆ ಆನ್ಸರ್ ಮಾಡು. ಆಯುಷ್ ನೀನು ಹೀಗೆ ನನ್ನ ಕಾಡ್ತೀಯ ಅಂತ ಗೊತ್ತಿದ್ರೆ ನಾನು ನಿನ್ಜೊತೆ ಬರ್ತಾನೇ ಇರ್ಲಿಲ್ಲ. ಹೇಳಿದಳು ಇಚ್ಛಾ. ಈಗ ಬಂದಾಯ್ತಲ್ಲ, ಅಷ್ಟು ಸಿಂಪಲ್ ಕ್ವಶನ್ಗೆ ಆನ್ಸರ್ ಮಾಡೋಕೆ ಆಗಲ್ವಾ? ನೀನು ತುಂಬ ಒರಟ ಅನ್ನಿಸ್ತಿದೆ. ಹೇಳಿದಳು ಇಚ್ಛಾ. ನಾನು ತುಂಬ ಒರಟ ಇರ್ಬೋದು, ಆದರೆ ನನ್ನ ಹೃದಯ ತುಂಬ ಸಾಫ್ಟ್ ಇಚ್ಛಾ. ಹೇಳಿದ ಆಯುಷ್. ಅವಳು ತನ್ನನ್ನು ಪ್ರೀತಿಸುತ್ತಿದ್ದೇನೆಂದು ಹೇಳಲಿ ಎಂಬುದು ಅವನ ಆಶಯವಾಗಿತ್ತು. ಆದರೆ ಅವಳು ಹೇಳಲಿಲ್ಲ. ಹಾಗಾದ್ರೆ ನಿನ್ನ ಬಿಡೋ ಪ್ರಶ್ನೆಯೇ ಇಲ್ಲ. ನಿನ್ನ ಫ್ರೆಂಡ್ ಇಲ್ಲೇ ಬರ್ಲಿ. ನಾನು ಹೀಗೆ ನಿನ್ನ ಮುದ್ದು ಮಾಡ್ತಾನೇ ಇರ್ತೀನಿ. ಅವಳನ್ನು ಅಪ್ಪಿ ಮುದ್ದಿಸತೊಡಗಿದ. ಮುಜೆ ಕುಚ್ ಕುಚ್ ಹೋತಾ ಹೈ. ಅವನೆದೆಯಲ್ಲಿ ಮುಖ ಹುದುಗಿಸಿಕೊಳ್ಳುತ್ತಾ ಮೆಲ್ಲನೆ ಉಸುರಿದಳು ಇಚ್ಛಾ. ಈ ಕಥೆಯ ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಕೆಟ್ಟಿದೆ. Sorry for the inconvenience. Thank you for watching.